ಇದು ಕೇವ್ ಟೆಂಪಲ್ ಒನ್. ಕೆಳಗಿನ ಚೆಕ್ ಮಾಡ್ಕೋತ ಬರ್ತಾರಲ್ರಿ ನೀವು, ಟೈಟ್ ಮಾಡ್ರಿ ಸೆಕ್ಯೂರಿಟಿ ಕೆಳಗೆ. ಮುತ್ಯ ಸೈಡಿಗೆ ಹೋಗಿ ಮುತ್ಯ, ಮಂದಿ ಖರಾಬ್ ಹೋಗಿ ಮುತ್ಯ.
So, fasten your seat belt.
Bye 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 ಮಯನ್. Okay, so we are done with Pattadakal. Let's see how it goes in Badami. So Badami ಹೋಗೋವರೆಗೂ enjoy ಮಾಡಿ ವ್ಯೂಸ್. ಬೈ ಮಂದಿ ಯಾವಾಗ ಬೇಕಾ ಆ ಕಡೆ ಈ ಕಡೆ ಹೊಂಟವ, ಈ ಕಡೆ ಆ ಕಡೆ ನಡ್ದವ ಸರಿ ಥರ. ಗುರು ಬಾರ್ ಇಲ್ಲಿ ಬಾರ. ನಂದಿಕೇಶ್ವರ ಜಾಲಿಹಾಳ್ ಅವ್ರು ಬರತನ ವೇಟ್ ಮಾಡ್ಬೇಕಾಗ್ತದ. Let's wait. Uncle Badami ರೀ. ಅರುಣ್ ಅವ್ರು ಭೀ ಬಂದರು. Login, let's go. Now we are five to six kilometer away from Badami. That was fast. ಇಲ್ಲಿ ಲೆಫ್ಟಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಾಣಿಸ್ತದೆ ಆ ಹಿಲ್ ಹಿಲ್ ಅದು ಅಲ್ಲೇ ಇರ್ಬೋದು Badami Caves. ಮೊದಲು ಹೋಟೆಲ್ಗೆ ಹೋಗಿ થોಡ ಫ್ರೆಶ್ ಅಪ್ ಆಗಿ ಟೈಮ್ ಇರುತ್ತೆ, ಅವಾಗ ಕೇವ್ಸ್ ಮುಗಿಸ್ಕೊಂಡು ಆಮೇಲೆ ಭೂತ್ನಾಥ್ ಟೆಂಪಲ್. ಇವತ್ತು ನಾಳೆ fort. Hubli one one eight kilometer just. ವಾ, ಫುಲ್ ಸ್ಯಾಂಡ್ಸ್ಟೋನೇ ಅದ ನೋಡ್ರಿ ಪೂರ. ಮುತ್ಯ ಸೈಡಿಗೆ ಹೋಗಿ ಮುತ್ಯ, ಮಂದಿ ಖರಾಬ್ ಹೋಗಿ ಮುತ್ಯ. ನಾವು ಇನ್ ಬಾದಾಮಿ ಸಿಟಿ. ಇದು ಬಸ ಬಾದಾಮಿ ಬಸ್ ಸ್ಟ್ಯಾಂಡ್ ರೈಟ್ ಸೈಡಿಗೆ ಅದ. ಏನು ಗಾಡಿ ತೊಗೊಂಡು, ದೊಡ್ಡ ಗಾಡಿ ತೊಗೊಂಡೇವು ನಾವು, ಒಟ್ಟು ಮುಂದೆ ಹೋಗ್ಬೇಕಂತ. ಭಾಳ ಮಂದಿ ಸಿಟಿಯಾಗ ಎಕ್ಸ್ಪ್ರೆಸ್ ತೊಗೊಂಡು ಹೆಂಗೆ ನಡೆಸ್ತಿ ಹೆಂಗೆ ನಡೆಸ್ತಿ ಅಂಬೋದು ಅಂತ ಕೇಳ್ತಿದ್ರು, ಹಿಂಗೆ ನಡೆಸ್ತೀನಿ.
ಏ ಇದು ಮಯೂರ ಎಲ್ಲದ? ಮಯೂರ ಹೋಟೆಲ್ ಕಡೆದ.
ಜರ ದಾರಿ ತಪ್ಪಿತ್ತು, ಅದಕ್ಕೆ ಇದು ಆಯಿತು. ನಾವು this is hotel Mayura Chalukya. ಇವತ್ತು ಇಲ್ಲಿಷ್ಟೇ ಚಲೋ ಅದ. ಸೊ ಇಲ್ಲಿ ರೆಸ್ಟ್ ಮಾಡಿ ಇವಾಗ Badami Caves ಹೋಗ್ತಿದ್ದೀವಿ. ಜಲ್ದಿ ಹೋಗ್ಬೇಕು, ಫೈವ್ ತರ್ಟಿ ಕ್ಲೋಸ್ ಅದ, ಅರೌಂಡ್ ಫೋರ್ ತರ್ಟಿ ಟೈಮ್ ಆಗ್ಯದ ಈಗ. Let's go. Left.
ಎದುರೇ ಕಾಣೋದಲ್ಲ. ಈ ಸಣ್ಣ ಮಳೆ ಹೊಂಟದೆ ಅದು ಮಾರ್ನಿಂಗಿಂದ. I think ಪಟ್ಟದಕಲ್ಲಿಂದ ಸ್ಟಾರ್ಟ್ ಆಗಿದೆ ಮಳೆ ನಮ್ಗೆ ಬಡೀಕ. ಸುಮ್ಮ ಸ್ಮಾಲ್ ಅದ, ಹೆಚ್ಚಿಗೆ ಹೆವಿನೂ ಇಲ್ಲ, ಈ ಕಡೆ ಪೂರಾ ಕಂಬಿ ಇಲ್ಲ, ನಿಂತ್ರ ಮೈ ತೊಯ್ತದ. ಸೊ ಇದೇ ರೋಡ್ ಬಾದಾಮಿ ಕೇವ್ಸ್ದು ಪಾರ್ಕಿಂಗ್ ಜಾಗಕ್ಕೆ ಹೋಯ್ತದ. ಮಳೆಗಾಲ ಜರ ಸ್ಲಿಪ್ಪರಿ ಅದ ಆತದ. ಸೊ ಕೇರ್ಫುಲ್ ಗಾಡಿ ತೊಗೊಂಡ್ರಿ ಅಂದ್ರೆ. Can park here our bikes. So ಇದೇ Badami Caves ಟೆಂಪಲ್. ಇಲ್ಲಿ ಟಿಕೆಟ್ ತೊಗೊಂಡು ಹೋಗ್ಬೇಕು. ಫಸ್ಟ್ let's take ticket, ಎಲ್ಲ ಕ್ಲೋಸ್ ಆಗ್ತದೆ. ಕೊಡ್ರಿ.
ಊಟ ಇಲ್ಲಿ ಮಾಡಿಲ್ಲ ನೀನು? ಅಲ್ಲಿ ದರ್ಗಾಕ್ಕೆ ಊಟ ಮಾಡಿ. ಇದು ಇದ್ರದ್ದು.
ಹಾಂ, ಒಂದು ಇಬ್ಬರು ನಮ್ಮದು ಒಳಗದ ರೀ,
ಮತ್ತು ನಮಗೆ ಹೇಳಿದ್ರೆ ನಾವು ಏನು ಮಾಡ್ತೀವಿ?
ಹೋಗ್ಬೋದ್ರಿ.
ಅಲ್ಲಿ ಯಾರು ಇರ್ತಾರೆ? ನೀವು ಒಬ್ಬನ?
So this is how it looks. ಮೊದಲು ಚಿಕ್ಕವರಿದ್ದಾಗ ಭಾಳ ದೊಡ್ಡದು ಅನಿಸಿತ್ತು, ಬಟ್ ಇವಾಗ ಓಕೆ. ಇದು ಕೇವ್ ಟೆಂಪಲ್ ಒನ್. ಸೊ ಇಲ್ಲಿಂದ ಈ ಥರ ಕಾಣಿಸುತ್ತೆ. ಅಲ್ಲಿ ಬಾದಾಮಿ ಫೋರ್ಟ್ ಇದೆ. ಸೊ ಇಲ್ಲಿ ವಿಷ್ಣು ಜೊತೆ ಲಕ್ಷ್ಮಿ ಅನಿಸುತ್ತೆ. ಆ ಕಡೆ ಗೊತ್ತಿಲ್ಲ ಯಾರು ಅಂತ. ಇಲ್ಲಿ ಶಿವನ ಪಾರ್ವತಿ ಆ್ಯಂಡ್ ಗಣ. ಸೊ ಇಲ್ಲಿ ಒಳಗಡೆ ಶಿವಲಿಂಗ ಇದೆ. ಮೇಲ್ಗಡೆ ಸೀಲಿಂಗ್ ಮೇಲೆ ಕೆತ್ತನೆಗಳಿವೆ. ಸೊ ಇಲ್ಲಿ ಅಗೈನ್ ಶೇಷ ನಾಗ ಅನಿಸುತ್ತೆ. ಎರಡನೆಯ ಗುಹೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅಗಸ್ತ್ಯ ಲೇಕ್ ಈ ಥರ ಕಾಣ್ತದ ಸೆಕೆಂಡ್ ಗುಹೆಯಿಂದ. ಸೊ ಸೆಕೆಂಡ್ ಗುಹೆ ಒಳಗೆ ಹೋಗಂಬರ್ರಿ. ಸೊ ಇದನ್ನು ಸೇಮ್ ಫಸ್ಟ್ ಗುಹೆ ದಪ್ಪನೇ ಅದ ಅಂತ, ಬಟ್ ಇದು ವಿಷ್ಣುವಿಗೆ ಅರ್ಪಿತವಾಗಿರುವ ಗುಹೆ. ಇಲ್ಲೊಂದು ಮೂರ್ತಿ ಅದ, ತ್ರಿವಿಕ್ರಮನ ಮೂರ್ತಿ ಅಂತ. ಅಲ್ಲಿ ವರಾಹ ವಿಗ್ರಹದ ಮೂರ್ತಿ ಕೆತ್ತನೆ ಮಾಡಿದ್ರು, ಸೇಮ್ ಐಹೊಳೆದಾಗ ಹೇಳಿಲ್ಲ ಹಂಗೆ. ಇಲ್ಲಿ ಗರ್ಭಗುಹೆದಾಗ ಯಾವುದೇ ಥರ ಮೂರ್ತಿ ಇಲ್ಲ. ಸೆಕೆಂಡ್ ಗುಹೆ ಒಳಗೆ ವಿಷ್ಣುವಿಗೆ ಅರ್ಪಿತವಾಗಿರುವ ಗುಹೆ.
ಲಕ್ಷ್ಮಿಯ ಕಾರ್ತಿಕೇಯ ಇರ್ಬೋದು. ಇಲ್ಲಿ ಸ್ವಸ್ತಿಕ್ ಮತ್ಸ್ಯ ಅವತಾರ. ಇಲ್ಲಿ ಏನದ, ಎರಡು ಮೂರು ಸಲ ಬಂದಿದ್ದೆ, ಬಟ್ ಇಲ್ಲೂ ಬಂದಿಲ್ಲ. So that's why I'm coming here again. ಇದೇನಿಲ್ಲ, ಜಸ್ಟ್ ಗುಹೆ ಇದ್ದಪ್ಲೆ ಅದ. ಕಮ್ ಬಾವಲಿಗಳು ಇರ್ತಾವೆ ಒಳಗಿಲ್ಲ ಪಕ್ಕ. ಥರ್ಡ್ ಕೇವ್ ಇಲ್ಲಿ ಭೀ ಗೈಡ್ ಬುಕ್ ಮಾಡ್ಕೊಂಡು ಬರಬೇಕು, ಜರ ಡೀಟೇಲಾಗಿ ಗೊತ್ತಾಗ್ತದೆ, ಇಲ್ಲಂದ್ರೆ ಕಷ್ಟ. ಇದು ಮೂರನೇ ಗುಹೆ. ಇದನ್ನು ಕಟ್ಟಿಸಿದ್ದು ಮಂಗಳೇಶ, ಇಮ್ಮಡಿ ಪುಲಕೇಶಿಯ ಚಿಕ್ಕಪ್ಪ. ಇದು ಅತಿ ದೊಡ್ಡದು ನಾಲ್ಕು ಗುಹೆಗಳಲ್ಲಿ ಆ್ಯಂಡ್ ಭಾರಿ ನೋಡುಕ್ ಬಿ. ಸೊ ಇಲ್ಲಿ ನರಸಿಂಹನ ವಿಗ್ರಹ, ವಿಷ್ಣು ವಿಗ್ರಹ. ಓ ಮೈ ಗಾಡ್, ಎಲ್ಲರೂ ಭಾಳ ಅವ, ಬೇರೆ ಗುಹೆಗಳಿಗಿಂತ ಭಾಳ ಅವ ಇಲ್ಲಿ ನೋಡೋಕೆ. ಇಲ್ಲಿ ನೋಡ್ರಿ, ಇಲ್ಲಿ ಭಾಳ ಅವ ಹೆಂಗೆ ಕೈತಾಗ. ಓಕೆ, ನಂಗೆ ಒಂದು ಗೊತ್ತಾಗಲ್ಲ, ಗೈಡ್ ತೊಗೊಂಡು ಕೇಳಬೇಕಾಗ್ತದ. ನೆಕ್ಸ್ಟ್ ಟೈಮ್ ಬಂದಾಗ ಗೈಡ್ ತೊಗೋಬೇಕು. ಇಲ್ಲಿ ಬಿ ವಿಷ್ಣು ಪೇಂಟಿಂಗ್ ಬಿ ಅವ ಅಂತ. ಅಗೇನ್ ವಿಷ್ಣು ವರಹ ಹೆಸರು ಇದು ಕೆತ್ತನೆ ಮಾಡ್ರ ಅಂತೀನಿ, ವಿಷ್ಣುವಿನ ವರಹ ರೂಪ. ಮೇಲ್ಛಾವಣಿ ಮ್ಯಾಗ ಬಿ ಕೆತ್ತನೆ ಮಾಡ್ರ, ಸೀಲಿಂಗ್ಸ್ ಮ್ಯಾಗ. ನೈಸ್ ಆ್ಯಸ್ ಐಸ್. ದೊಡ್ಡದು ನೋಡ್ರಿ ಎಷ್ಟು ಅಗಲದ ಇದಕ್ಕೆ. ಓಕೆ, ಇಲ್ಲಿ ಪೂರಾ ಸೀಲಿಂಗ್ಸ್ ಮ್ಯಾಗ ಬಿ ಕೆತ್ತನೆ ಅವ. ಇಲ್ಲಿ ಇಲ್ಲಿ ಬಿ ವಿಗ್ರಹ ಇಲ್ಲ ಇನ್ಸೈಡ್ the ಗರ್ಭಗೃಹ. That side ವಿಡಿಯೋದೇ ಕೇಳತ್ತಿ ಹೇಳ್ತೀನಿ ನಾನು.
ನಮಗೆ ಗೊತ್ತಿರ್ತೇನೆ ರೀ, ಇಲ್ಲಿ ಚೆಕ್ ಮಾಡೋಕೆ ಮತ್ತೆ.
ಮತ್ತು ಕೆಳಗಿನ ಚೆಕ್ ಮಾಡ್ಕೋತ ಬರ್ತಾರಲ್ರಿ ನೀವು, ಟೈಟ್ ಮಾಡ್ರಿ ಸೆಕ್ಯೂರಿಟಿ ಕೆಳಗೆ.
ಮತ್ತು ನಾವು ಚೆಕ್ ಮಾಡೋಕೆ ರೀ, ವಿಡಿಯೋದು ಚೆಕ್ ಮಾಡಿಬಿಡು ಅಂತಾರೆ ನಮಗೆ ಇಲ್ಲಿ.
ಏ ಸರ ರೀ, ಇಲ್ಲಿ ನಾನು ಚೆಕ್ ಮಾಡ್ಸಕ್ ಬಂದಿರ್ತೇವ್ರಿ, ನೋಡಕ್ ಬಂದಿರ್ತೇವೆ ನಾವು.
ಹೌದು ರೀ ಸರ್, ನೀವು ಅಂತೀರ ಹಂಗೆ ಒಬ್ರು ನಾವು ಮಾಡ್ಬೇಕಾಗತ್ತೆ. ಒಬ್ರು ಹಂಗೆ ಬಂದಿರ್ತಾರೆ, ತೋಲಾರ ಬಂದಿರ್ತಾರೆ ಒಬ್ಬರು.
ಕರೆಕ್ಟ್ ರೀ, ಹಿಡೀರಿ ಅವ್ರೀಗ. ಅಲ್ಲಿ ಸೆಕ್ಯೂರಿಟಿ ಕರೆಕ್ಟ್ ಮಾಡ್ರಿ ಅಂಬೋದು ನಿಮ್ಗೆ ಅಲ್ಲಿ ಬಿಗಿನಿಂಗ್ನಾಗ.
ಕೇಳ್ಬಾರ್ದು ನಾವು ಟಿಕೆಟ್.
ಹೇಳೋದಲ್ರಿ, ಎಷ್ಟ್ ಸಲ ಕೇಳ.
ಎಷ್ಟು ಸಲ ಕೇಳ್ತೀರಿ, ಅದು ಪ್ರಾಬ್ಲಮ್ ಅದ ರೀ. ಒಬ್ಬರು ಒಂದು ಸಲ ಅಲ್ರಿ.
ಎಲ್ಲಿ ನಾವು?
ಹಾಂ ರೈಟ್, ಅದೇ ಮಳಿ ಮಳಿ ಬರ್ನ.
ಅಕ್ಕ ತಂಗಿ ಫಾಲ್ಸ್.
ಹ್ಞೂ ಹ್ಞೂ This is fourth cave stage. R R ಇಲ್ಲಿದ್ದು ಅಗಸ್ತ್ಯಕ್ಕೆ ಮಸ್ತ್ ಕಾಣ್ತದೆ. ಆ್ಯಸ್ you can see. ಇಲ್ಲಿ ನೋಡ್ರಿ, ಅಲ್ಲಿ ಭೂತನಾಥ ಟೆಂಪಲ್. ಮೂರು ಕೇವ್ಸ್ಗಿಂತ ಇದು ಸಣ್ಣದಂತ. ಇದು ಅರ್ಪಿತ ಮಾಡಿದ್ದು ಜೈನ ಆ, ಗುರುಗಳಿಗಂತ. You can see the structure here. And here ತೀರ್ಥಂಕರು ಅಂತ ಅವ್ರದ್ದು ಅನಿಸ್ತದ ಇವೆಲ್ಲ ಕೆತ್ತನೆಗಳು. ಇದು ಸಣ್ಣದು ಮತ್ತು ಅಪೂರ್ಣ ಅಂತ, ಕಂಪ್ಲೀಟ್ ಮಾಡಿಲ್ಲ ಇದು. ಎಲ್ಲ ತೀರ್ಥಂಕರು ಕೆತ್ತನೆಗಳು. ಇದು ಗರ್ಭಗುಡಿಯ ವಿಗ್ರಹ ಅದ. ಎಲ್ಲ ಕೆತ್ತನೆಗಳು ಅವ್ರದ್ದೇ ಅವ ಇಲ್ಲಿ. ಚೆಕ್. ಇಲ್ರಿ, ಮ್ಯಾಗ ಏನೂ ಇಲ್ಲ. ಇಲ್ಲದಲ್ಲ ಮೂರ್ತಿ ಒಡೆದಾರ, ಗೊತ್ತಾಗಲ್ಲ ಯಾರ್ದು ಏನದು ಅಂತ. ಇಲ್ಲದ ಕೆತ್ತನೆ. So this is fourth cave of Badami. ನಾವು ಇವಾಗ Badami Cave Temples ನೋಡ್ಕೊಂಡು ಬಂದ್ವಿ. We are going towards hotel to again. ಏನಕ್ಕಂದರೆ ಮತ್ತೆ ಹೋಗಿ ಆರಾಮಾಗಿ ರೆಸ್ಟ್ ಮಾಡಿ, ಮಾರ್ನಿಂಗ್ ಬೇಗ ಎದ್ದು ಭೂತನಾಥ ಟೆಂಪಲು ಮತ್ತು ಫೋರ್ಟ್ನ ನೋಡಿಕೊಂಡು ರಿಟರ್ನ್ ಆಗಬೇಕು ಕಲಬುರಗಿಗೆ.